ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸಿರಾ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ರವೆನ ಹುರ್ಕೊಳ್ಳೋಣ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ರವೆಗೆ ತುಪ್ಪ ಹಾಕ್ಕೊಂಡು, ಜಾಸ್ತಿ ಪ್ರಮಾಣದಲ್ಲಿ ತುಪ್ಪನ ಹಾಕ್ಕೊಂಡು ಸ್ಪೂನ್ ತೊಗೊಂಡು ಹುರ್ಕೊಳ್ಬೇಕು. ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ಗ್ಯಾಸ್ ಫ್ಲೇಮ್ನ ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡು ಐದು ನಿಮಿಷ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಕೆಂಪು ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಹಾಗೆ ಬಿಡದೆ ಹುರ್ಕೊಳ್ಳಿ, ಇಲ್ಲಾಂದರೆ ಅದು ರವೆ ಕೆಳಗಡೆ ಹೊತ್ತು ಬಿಡುತ್ತೆ. ಹಾಗೆ ಬಿಡದೆ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಹುರ್ಕೊಳ್ಳಿ. ಮಕ್ ನೋಡಿ ಫ್ರೆಂಡ್ಸ್, ಇದರ ಅಳತೆ ಅಂದರೆ ಒಂದು ಕಪ್ ರವೆಗೆ ಎರಡು ಕಪ್ ನೀರು ಬೇಕು ಫ್ರೆಂಡ್ಸ್. ಇದಕ್ಕೆ ಸಕ್ಕರೆ ಒಂದು ಕಪ್ ರವೆಗೆ ಅರ್ಧ ಕಪ್ ಸಕ್ಕರೆ ಬೇಕು. ನೋಡಿ, ರವೆನ ಹುರ್ಕೊಂಡ್ಮೇಲೆ ನೀರು ಹಾಕೊಂಡ್ವಲ್ಲ, ಅದರಾಗೆ ಸಕ್ಕರೆನ ಅಳತೆ ಪ್ರಮಾಣ ಮಾಡಿ ಮುಂಚೆ ಇಟ್ಕೊಂಡಿದ್ವಲ್ವ, ಹಾಕಿ ಥರ ಮಿಕ್ಸ್ ಮಾಡಿಕೊಡ್ರಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಡ್ರಿ. ಮಕ್ಕಳು ಮನೇಲಿದ್ದಾಗ ಏನಾದರೂ ತಿನ್ನಬೇಕು ಅಂತ ಅನ್ಸತ್ತಲ್ಲ, ರುಚಿ ರುಚಿಯಾಗಿ ಏನಾದರೂ ಮಾಡಿಕೊಡ್ರಿ. ನೋಡಿ, ಥರ ನೀಟಾಗಿ ಸಕ್ಕರೆನ ರವೆದಲ್ಲಿ ಮಿಕ್ಸ್ ಆಗೋ ಥರ ಸ್ಪೂನ್ಲೆ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಸ್ಪೂನ್ಲೆ ತಿರುಕೊಳ್ಳಿ.
ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಸ್ಪೂನ್ಲೆ ಮಿಕ್ಸ್ ಮಾಡಿಕೊಡ್ರಿ. ಎಷ್ಟು ಬೇಕಷ್ಟು ಏಲಕ್ಕಿನ ಹಾಕ್ಕೊಂಡು. ನಾನಿಲ್ಲಿ ಕಲರ್ಗೋಸ್ಕರ ಸ್ವಲ್ಪ ಕಲರ್ ಪುಡಿನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕೇಸರನ್ನ ಹಾಕೋಬೋದು. Colour, yellow colour, mixing mixing. ನೋಡಿ, ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಕುದಿಯಲು ಬಿಟ್ಟು ಬಿಡ್ರಿ ಫ್ರೆಂಡ್ಸ್. ಥರ ಸ್ಪೂನ್ಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಮುಚ್ಚಿ ಇಟ್ಬಿಟ್ರಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕೊಳ್ಳಿ ನಿಮ್ಮ ಹತ್ರ ತುಪ್ಪದಲ್ಲಿ ಕಾಸಿ. ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಸಿರಾ ರೆಡಿಯಾಗಿದೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ನೋಡಿ. ಮನೇಲಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you friends, bye bye.